ಇವ್ರೇನ್ ಸ್ಪೆಷಲ್ ಇವರು? ಒಂದು ವರ್ಷದಿಂದ ಏನ್ ಹೇಳ್ತಾ ಇದೀವಿ? ಎಲ್ಲ ಸುಮ್ ಸುಮ್ಮನೆ ಅಡ್ಮಿಟ್ ಮಾಡಬೇಡಿ, ಎಕ್ಸ್ಟ್ರಾ ಜುರಿಸ್ಡಿಕ್ಷನ್ ಅಡ್ಮಿಟ್ ಮಾಡಬೇಡಿ. ಯಾರು ಹೇಳ್ತಾ ಇದೀವಿ? ಈಗ ನಾನಿಲ್ಲಿ ಬೆಂಗಳೂರು ವಿಧಾನಸೌಧದಲ್ಲಿ ಕೂತ್ಕೊಂಡು Vidhana Soudha left side right side office ಇರೋರೇ follow ಮಾಡಲ್ಲ ಅಂದ್ರೆ ರೆಸ್ಟ್ ಆಫ್ the state ಅಲ್ಲಿ ಏನ್ ಫಾಲೋ ಮಾಡ್ತಾರೆ? They are under the shadow of Vidhana Soudha, they are not following. ಹೊರಗಿನವ್ರು ನೋಡೋರು ಅದನ್ನ ನೋಡ್ತಾರೆ. ನಾನ್ ಬಾಯಲ್ಲಿ ಏನ್ ಹೇಳ್ತೀನಿ ಅಲ್ಲ, ನಾವ್ ಏನ್ ಮಾಡ್ತೀವಿ that speaks louder than what we speak. So ಹಾಗಾಗಿ ಇನ್ ಮುಂದೆ ಎಲ್ಲ ಬೇಡ. You have to enforce. ಇಲ್ಲಿವರೆಗೂ ನಾವು ಹೇಳಿರೋದು ಪ್ಲಸ್ ಪಾಸ್ ಗವರ್ಮೆಂಟ್. ನಾನು ಹೇಳ್ತೀನಿ ಏನು ಬಿಡಿ, ಗವರ್ಮೆಂಟ್ ಸರ್ಕ್ಯುಲರ್ಸ್ ಇಲ್ವಾ ಇದ್ರ ಬಗ್ಗೆ,
ಇದೆ ಇದೆ.
ಗೈಡ್ಲೈನ್ಸ್ ಇಲ್ವಾ? ಮತ್ತೆ ಇರೋದನ್ನ ಇವರು they have to. But we are here to serve people. So ಜನಗಳ ಹಿತದೃಷ್ಟಿಯಿಂದ ನಾವು we are ಮಾಡ್ಬೇಕಾಗುತ್ತೆ. ನೀವು ಸ್ವಲ್ಪ ಸ್ಮೂತ್ ಆಗಿ ಇನ್ಸಿಸ್ಟ್ ಮಾಡಿ ಮಾಡಿ ಅಷ್ಟೇ. That is my advice to you.
Okay sir.
Sunil ಹೇಳಿ.
ಸರ್, ಈಗ ನಾವು ತಾವು ಹೇಳಿದಾಗೆ ಸರ್, PRS ಅವರು ಒಂದು ಕಮಿಟಿ ಮಾಡಿ ಬೆಂಗಳೂರು south and north.
ನೀವು ಬಹುಶಃ ಇದೇ ಪೇಸ್ ಅಲ್ಲಿ ಕಂಟಿನ್ಯೂ ಮಾಡಿದ್ರೆ ಇನ್ನೊಂದು 2 ತಿಂಗಳಲ್ಲಿ ನೀವು I think 6 months ಗೆ ರೀಚ್ ಆಗ್ಬಹುದು ಅಂತ, ಅಂದ್ರೆ ಫ್ರೆಶ್ ಕೇಸ್ಗೆ ರೀಚ್ ಆಗ್ಬಹುದು ಅಂತ ಅನ್ಕೊಳ್ತೇನೆ. Actually good progress.
56 extra cases ಬಂದಿದೆ ಕೋಲಾರಲ್ಲಿ.
ಸರ್, ಮಾಡ್ಬೋದು ಸರ್. ಸರ್, ಆಮೇಲೆ ಸರ್, ನಾವು ಅಡ್ಮಿಷನ್
ಅದು
ಸೊ ಈಗ
ಐತಲ್ಲ ಸರ್.
ಮಂಡ್ಯ.